ಈಗಾಗಲೇ ದೇವಾಲಯಕ್ಕೆ ಸಹ ಬೆಟ್ಟಕ್ಕೆ ಸಂಬಂಧಪಟ್ಟಂತೆ ರಸ್ತೆಯೂ ಸಹ ದಾನಿಗಳಾದಂಥ ಪುಟ್ಟು ಆಂಜನಪ್ಪನವರು ನಮಗೆ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆ.
ಕಟ್ ಕಟ್ಟಿರ್ತಕ್ಕಂತಹ ದೇವಸ್ಥಾನ. ಈ ದೇವಾಲಯಕ್ಕೆ ಮತ್ತೆ ಅಂದ್ರೆ ಪಾಪಾಗ್ನಿ ನದಿ ತೀರದಲ್ಲಿ ಸ್ವಯಂ ವ್ಯಕ್ತವಾಗಿ ನೆಲೆಸಿರುವ ಮಸ್ತಕಾಚಲ ಕ್ಷೇತ್ರದಲ್ಲಿ ತಲಕಾಯಲ ಬೆಟ್ಟ ಎಂಬ ಪ್ರಸಿದ್ಧಿ ಪಡೆದಿರುವ ಪುಣ್ಯಕ್ಷೇತ್ರದಲ್ಲಿ ಈ ಭೂನಿಲಾಸ ದೇವರಿಗೆ ಶ್ರೀ ಅಂದ್ರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂತಹ ಶ್ರೀಮಾನ್ ಪುಟ್ಟು ಆಂಜನಪ್ಪನವರು ಈ ದಿನ ನಮ್ಮ ದೇವಾಲಯಕ್ಕೆ ಬಂದು ದರ್ಶನ ಪಡೆದಿರುತ್ತಾರೆ. ಅದಲ್ಲದೆ ಈ ದೇ ದೇವಸ್ಥಾನಕ್ಕೆ ಬೆಟ್ಟದ ಮೇಲೆ ದಾರಿಯನ್ನ ಸಂಪೂರ್ಣ ವೆಚ್ಚವನ್ನು ಒಬ್ಬರೇ ಭರಿಸಿಕೊಂಡು ಈ ಕ್ಷೇತ್ರದಲ್ಲಿ ದಾರಿಯನ್ನ ಮಾಡಿದ್ದಾರೆ. ಅವರ ಕುಟುಂಬಕ್ಕೆ ಅವರಿಗೂ ಸುಖ, ಸಂತೋಷ, ಸೌಭಾಗ್ಯ, ಅದೇ ರೀತಿ ವ್ಯವಹಾರ ವ್ಯಾಪಾರಗಳಲ್ಲಿ ಸದಾ ಮುಂದುವರಿಸಬೇಕಂತ ಹೇಳ್ಬಿಟ್ಟು ಶ್ರೀ ಭೂನಿಲಾ ಸಮೇತ ಶ್ರೀನಿವಾಸ ಸ್ವಾಮಿಯನ್ನ ಪ್ರಾರ್ಥನೆಯನ್ನು ಮಾಡುತ್ತೇವೆ.
వెంకటరమణ బాబు పైన చూడ.
ಕಾಂಗ್ರೆಸ್ ಪಾರ್ಟಿ ಪುಟ್ಟಣ್ಣವ್ರಿಗೆ, ಕಾಂಗ್ರೆಸ್ ಪಾರ್ಟಿ ಪುಟ್ಟಣ್ಣವ್ರಿಗೆ.
ಆದರೆ ನಾವು ಆಂಜನಪ್ಪ ಪುಟ್ಟು ಅವರು ಒಂದು ಪಕ್ಷದಲ್ಲಿ ನಾವು ಗುರುತಿಸ್ಕೊಂಡಿದ್ದೀವಿ. ಆದರೆ ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜನಪ್ರಿಯ ನಾಯಕರು ಹಾಗೆ ಈ ಭಾಗದಲ್ಲಿ, ಅದರಲ್ಲಿ ಚಿಲಕಲನೇರ್ಪು ಹೋಬಳಿ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಎಲ್ಲ ವ್ಯಾಪ್ತಿಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕೆಲವೊಂದು ನಾಯಕರು ಬಂದು ಹೋಗ್ತಾರೆ. ಆದರೆ ನಾವು ಸಂಪೂರ್ಣವಾಗಿ ಸೋತರು ಗೆದ್ದರು ಈ ಭಾಗದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ನಮ್ಮ ಬೂಡುಗುಂಟೆ ಶ್ರೀ ಆಂಜನೇಯ ಸ್ವಾಮಿ ಬೆಟ್ಟಕ್ಕೆ ರಸ್ತೆ ಮಾಡಿದ್ದೀವಿ. ನಮ್ಮ ಪುಟ್ಟು ಆಂಜನಪ್ಪ ಅವರ ಸ್ವಂತ ಹಣದಿಂದ ಅನೇಕ ಗ್ರಾಮಗಳಲ್ಲಿ ದೇವಾಲಯ ನಿರ್ಮಾಣಗಳನ್ನು ಮಾಡಿದ್ದೀವಿ. ಅದೇ ರೀತಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಸನ್ನದಿ ದೇವಸ್ಥಾನಕ್ಕೆ ಬೆಟ್ಟಕ್ಕೆ ವಿ ಮುನಿಯಪ್ಪ ಕಾಲದಲ್ಲಿ ಮೆಟ್ಲು ಕಾರ್ಯಕ್ರಮ ಒಂದು ಮಾಡಿದರು. ಅದನ್ನು ಕೆಲವೊಂದು ವಯಸ್ಸಾಗಿರ್ತಕ್ಕಂಥ ಮುದುಕರು, ಯುವಕರು, ತುಂಬ ವಯಸ್ಸಾಗಿರೋರೆಲ್ಲ ತುಂಬ ತೊಂದರೆ ಕೊಡ್ತಾಯಿದ್ರು. ಅದನ್ನು ಕೆಲವೊಂದು ಸುಮಾರು ಸರ್ತಿ ನಮ್ಮ ನಾಯಕರಿಗೆ ನಾವು ಮನವಿ ಮಾಡಿದಾಗ ಆ ರಸ್ತೆ ಕುಡಿಯೋಕ್ಕೆ ನೀರು ಇರಲಿಲ್ಲ. ಅದಕ್ಕೆ ಜಿ ಐ ಪೈಪ್ಗಳಲ್ಲಿ ಸುಮಾರು ಅಂದರೆ ಏಳೆಂಟು ಲಕ್ಷ ಸ್ವಂತ ಹಣದಿಂದ ಬೆಟ್ಟಕ್ಕೆ ನೀರನ್ನು ಸರಬರಾಜು ಮಾಡಿದ್ವಿ. ಮತ್ತು ದೇವಾಲಯಕ್ಕೆ ಮೇಲೆ ಸೀಟುಗಳು ಸಹ ನಾವೇ ಹಾಕ್ಸಿದ್ದೀವಿ, ನಮ್ಮ ನಾಯಕರು ಪುಟ್ಟು ಆಂಜನಪ್ಪನವರು. ಈಗ ಮತ್ತೆ ನಮ್ಮ ಈ ಭಾಗದ ಎಲ್ಲ ತಲಕಾಲು ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ಮೇಲಕ್ಕೆ ರಸ್ತೆ ಮಾಡಬೇಕಂತ ಮನವಿ ಮಾಡಿದಾಗ ಸ್ವಂತ ಹಣದಿಂದ ಈಗ ನಮ್ಮ ರಸ್ತೆ ಮಾಡೋಕ್ಕೆ ನಾವು ನಮ್ಮ ಸ್ವಂತ ಹಣದಲ್ಲಿ ಮುಂದಾಗಿದ್ದೀವಿ.
ಏನಾಯ್ತಲೇ ಅವಮಾನ ಲೇ?
అవునా?